ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ 2025ರ ಡಿಸೆಂಬರ್ ತಿಂಗಳ ಸಂಪೂರ್ಣ ರಾಶಿ ಭವಿಷ್ಯ, 12 ರಾಶಿ ಚಕ್ರ ಚಿಹ್ನೆಯ ದ್ವಾದಶ ರಾಶಿಯ ರಾಶಿಯವರಿಗೆ ಯಾವೆಲ್ಲ ಫಲಗಳಿರುತ್ತೆ, ಮೇಷದಿಂದ ಮೀನ ರಾಶಿಯವರೆಗೂ ಒಟ್ಟಾರೆಯಾಗಿ ಡಿಸೆಂಬರ್ ತಿಂಗಳಿನಲ್ಲಿ ಏನೆಲ್ಲ ನಡೆಯುತ್ತೆ, ಅವರ ಜೀವನ ಹೇಗಿರಲಿದೆ, ವೃತ್ತಿ ಜೀವನ, ಹಣಕಾಸು, ಆರೋಗ್ಯ, ಪ್ರೇಮ ಸಂಬಂಧ, ಕುಟುಂಬ ಹಾಗೂ ವ್ಯಾಪಾರ ಉದ್ಯೋಗದ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಮತ್ತು ಎಲ್ಲ ರಾಶಿಯವರ ಶಿಕ್ಷಣದ ಜೊತೆಗೆ ವಿಶೇಷ ಯೋಗಗಳು ಹಾಗೂ ಯಾವ ರಾಶಿಯವರಿಗೆ ಶುಭ ದಿನಗಳು ಯಾವ ದಿನ ಇರುತ್ತೆ ಹಾಗೂ ಅಶುಭ ದಿನಗಳ ಬಗ್ಗೆಯೂ ತಿಳಿಸ್ಕೊಡ್ತೇವೆ. 2025ರ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯದ ಬಗ್ಗೆ ತಿಳಿಯೋಕೆ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. 12 ರಾಶಿ ಚಕ್ರ ಚಿಹ್ನೆಯಲ್ಲಿ ನಿಮ್ಮ ರಾಶಿ ಅಷ್ಟೇ ಅಲ್ಲ, ನಿಮ್ಮ ಕುಟುಂಬದವರ ಯಾರ ರಾಶಿ ಇದೆ ಅಂತಲೂ ನೋಡಿ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಯಾವೆಲ್ಲ ರಾಶಿಗಳಿಗೆ ಯಾವೆಲ್ಲ ಫಲಗಳಿರುತ್ತೆ, ಶುಭನ ಅಶುಭನ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಜೊತೆಗೆ ಮಹಾಶಿವನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕು ಅಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. 12 ರಾಶಿ ಚಕ್ರ ಚಿಹ್ನೆಯ ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಡಿಸೆಂಬರ್ 2025ರಲ್ಲಿ ಆತ್ಮವಿಶ್ವಾಸ, ಹೊಸ ಆರಂಭದೊಂದಿಗೆ ತುಂಬಿದ ಪ್ರಗತಿಮಾನ ತಿಂಗಳು ಆಗಿರುತ್ತದೆ. ಉದ್ಯೋಗದ ಬಗ್ಗೆ ನೋಡುವುದಾದರೆ ಅಧಿಕಾರಿಗಳ ಮೆಚ್ಚುಗೆ ಹೆಚ್ಚಾಗುತ್ತದೆ. ಕೆಲಸದ ಒತ್ತಡದಿಂದ ಲಾಭ ಸಿಗುತ್ತೆ. ಸರ್ಕಾರಿ ಕೆಲಸ, ಪದೋನ್ನತಿ ಯೋಗ ಇರುತ್ತದೆ. ಮೇಷರಾಶಿಯವರಿಗೆ ಮಧ್ಯದಲ್ಲಿ ಮಹತ್ವದ ಯೋಜನೆ ನಿಮ್ಮ ಹೆಸರಿನಲ್ಲಿ ಯಶಸ್ವಿಯಾಗುವ ಸಾಧ್ಯತೆ ಇದೆ. ಹಾಗೂ ಹಣಕಾಸಿನ ಬಗ್ಗೆ ನೋಡುವುದಾದರೆ ಹಣದ ಒಳಹೊಕ್ಕು ಉತ್ತಮವಾಗಿರುತ್ತದೆ. ಹಳೆಯ ಬಾಕಿಗಳು ವಸೂಲಿ ಆಗುವ ಸಾಧ್ಯತೆ ಇದೆ. ಹೂಡಿಕೆಗಳಿಗೆ ಮಧ್ಯಪಕ್ಷ ಶುಭಯೋಗ ಇರುತ್ತದೆ. ಹಾಗೂ ವ್ಯಾಪಾರದ ಬಗ್ಗೆ ನೋಡುವುದಾದರೆ ಹೊಸ ಗ್ರಾಹಕರು, ವ್ಯವಹಾರ ವಿಸ್ತರಣೆ ಯೋಜನೆಯ ಯಶಸ್ವಿಯಾಗುತ್ತದೆ. ಪಾಲುದಾರರೊಂದಿಗೆ ಹೊಸ ಒಪ್ಪಂದ ಸಿಗುತ್ತದೆ. ಹಾಗೂ ಪ್ರೀತಿಯ ಬಗ್ಗೆ ನೋಡುವುದಾದರೆ ದಾಂಪತ್ಯಗಳ ನಡುವೆ ಮನಸ್ಸಿಗೆ ಹಚ್ಚುವ ಕಾಲ ಇರುತ್ತದೆ. ಅವಿವಾಹಿತರಿಗೆ ತಲೆ ಎತ್ತುವ ಸಂಬಂಧದ ವಿಚಾರಗಳು ಸಿಗುತ್ತದೆ. ಹಾಗೂ ಕುಟುಂಬದ ವಿಚಾರಕ್ಕೆ ಬಂದರೆ ಮನೆಯಲ್ಲೊಂದು ಶುಭ ಕಾರ್ಯ ನಡೆಯುತ್ತದೆ. ಹಿರಿಯರಿಂದ ಆಶೀರ್ವಾದ ಸಿಗುತ್ತದೆ. ಆರೋಗ್ಯದ ಬಗ್ಗೆ ಹೇಳುವುದಾದರೆ ಪ್ರಯಾಣ ಜಾಸ್ತಿ, ದಣಿವು ಸಾಧ್ಯತೆ ಇರುತ್ತದೆ. ತಲೆನೋವು, ಒತ್ತಡ ಹೆಚ್ಚಾಗಿರುತ್ತದೆ. ವಿಶೇಷ ಯೋಗಗಳು ಮೇಷರಾಶಿಯವರಿಗೆ ಯಾವ ರೀತಿ ಇರುತ್ತೆ ಅಂದರೆ ಧನಯೋಗ, ಉದ್ಯೋಗದಲ್ಲಿ ಗೃಹಸ್ಥಿತಿ ಬದಲಾವಣೆ ಯೋಗ. ಮತ್ತು ಮೇಷರಾಶಿಯವರಿಗೆ ಡಿಸೆಂಬರ್ ತಿಂಗಳಿನಲ್ಲಿ ಶುಭ ದಿನಗಳು ಯಾವ ದಿನಕದಂದು ಇರುತ್ತೆ ಅಂದರೆ 4ನೇ ತಾರೀಕು, 9, 13, 18 ಮತ್ತು 26. ಹಾಗೂ ಅಶುಭ ದಿನಗಳು 7, 15, 29. ಹಾಗೂ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಉದ್ಯೋಗ ಯಾವ ರೀತಿ ಇರುತ್ತೆ ಅಂದರೆ ಡಿಸೆಂಬರ್ ತಿಂಗಳಿನಲ್ಲಿ ಉದ್ಯೋಗ ಬದಲಾವಣೆ ಯೋಚನೆ ಫಲ ಕೊಡುತ್ತದೆ. ಹಿರಿಯರಿಂದ ಸಹಕಾರ ಸಿಗುತ್ತದೆ. ಡಿಸೆಂಬರ್ ಎರಡನೇ ವಾರ ಶ್ರೇಷ್ಠವಾಗಿರುತ್ತದೆ. ಹಾಗೂ ಹಣಕಾಸಿನ ಸ್ಥಿತಿ ಯಾವ ರೀತಿ ಇರುತ್ತೆ ಅಂದರೆ ಖರ್ಚು ಹೆಚ್ಚಾದರೂ ಲಾಭದ ಅವಕಾಶ ಹೆಚ್ಚಾಗಿರುತ್ತದೆ. ವೃಷಭ ರಾಶಿಯವರು ಅಪ್ರತೀಕ್ಷಿತ ಹಣ ಪಡೆಯಬಹುದು.
ಮತ್ತು ಪ್ರೀತಿ ಸಂಬಂಧ ಯಾವ ಥರ ಇರುತ್ತೆ ಅಂದರೆ, ವೃಷಭ ರಾಶಿಯವರಿಗೆ ಗೊಂದಲಗಳು ನಿವಾರಣೆಯಾಗುತ್ತವೆ. ಹೊಸ ಪ್ರೇಮ ಸಂಪರ್ಕಗಳು ಹೆಚ್ಚಾಗಿರುತ್ತದೆ. ಹಾಗೂ ಕುಟುಂಬದ ಬಗ್ಗೆ ಹೇಳುವುದಾದರೆ, ಮನೆಯಲ್ಲೊಂದು ಸಂತೋಷದ ವಾತಾವರಣ ಇರುತ್ತದೆ. ಸಂಬಂಧಿಸಿದವರ ಭೇಟಿ ನೀಡಬಹುದು. ಆರೋಗ್ಯದ ಬಗ್ಗೆ ಹೇಳುವುದಾದರೆ, ಶೀತ, ಗಂಟಲು, ಕಫ ಸಮಸ್ಯೆ ಕಾಣಿಸಬಹುದು. ಹಾಗೂ ಯೋಗಗಳು ಯಾವ ಥರ ಇರುತ್ತೆ ಅಂದರೆ, ಶುಕ್ರಗ್ರಹ ಬಲ ಹೆಚ್ಚಾಗಿರುತ್ತದೆ ಮತ್ತು ಸೌಭಾಗ್ಯ ಒಟ್ಟುಗೂಡುತ್ತದೆ. ವೃಷಭ ರಾಶಿಯವರಿಗೆ ಶುಭ ದಿನದ ಬಗ್ಗೆ ಹೇಳುವುದಾದರೆ, ಡಿಸೆಂಬರ್ 2, 11, 14 ಮತ್ತು 21. ಹಾಗೂ ಅಶುಭ ದಿನಗಳು 6, 16 ಮತ್ತು 28. ಹಾಗೂ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಡಿಸೆಂಬರ್ ತಿಂಗಳಿನಲ್ಲಿ ಉದ್ಯೋಗ ಭವಿಷ್ಯ ಯಾವ ಥರ ಇರುತ್ತೆ ಅಂದರೆ, ಹೊಸ ಅವಕಾಶಗಳು ಸಿಗಬಹುದು. ಯೋಜನೆಗಳಲ್ಲಿ ಉತ್ತೇಜನ ಇರುತ್ತದೆ. ಸ್ಪರ್ಧೆಗಳಲ್ಲಿ ಗೆಲುವು ಸಿಗುತ್ತದೆ. ವಿದ್ಯಾರ್ಥಿಗಳಿಗೆ ಶುಭಯೋಗ ಇರುತ್ತದೆ. ಹಾಗೂ ಹಣಕಾಸಿನ ಬಗ್ಗೆ ಹೇಳುವುದಾದರೆ, ಹೊಸ ಆದಾಯ ಮೂಲ ಸಿಗುತ್ತದೆ. ವಿದೇಶದಿಂದ ಹಣ ಬರಬಹುದು. ಹಾಗೂ ಪ್ರೀತಿಯ ಬಗ್ಗೆ ಹೇಳುವುದಾದರೆ, ಹೃದಯದ ಮಾತು ಕೇಳಲು ಸೂಕ್ತ ತಿಂಗಳು. ಜೋಡಿಗಳಿಗೆ ಒಗ್ಗಟ್ಟು ಇರುತ್ತದೆ. ಮತ್ತು ಕುಟುಂಬದ ಬಗ್ಗೆ ಹೇಳುವುದಾದರೆ, ಭೇಟಿ ನೀಡುವ ಸಾಧ್ಯತೆ ಇರುತ್ತದೆ ಕುಟುಂಬ ಸದಸ್ಯರನ್ನು. ಮತ್ತು ಮನೆಯಲ್ಲಿ ಆನಂದದ ಕಾರ್ಯಕ್ರಮ ಇರುತ್ತದೆ. ಮಿಥುನ ರಾಶಿಯವರ ಆರೋಗ್ಯ: ನಿದ್ರೆ ಕೊರತೆ ಹೆಚ್ಚಾಗಬಹುದು, ನರ ಒತ್ತಡ ಕಾಣಿಸಬಹುದು. ಹಾಗೂ ಯೋಗ ಯಾವ ಥರ ಇರುತ್ತೆ ಅಂದರೆ, ವಾಕ್ಯಶಕ್ತಿ ಬಲ ಇರುತ್ತದೆ. ಮಾತಿನಿಂದ ಲಾಭ ಸಿಗಬಹುದು. ಹಾಗೂ ಶುಭ ದಿನಗಳು 5, 10, 23 ಮತ್ತು ಅಶುಭ ದಿನಗಳು 8 ಹಾಗೂ 18. ಹಾಗೂ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಡಿಸೆಂಬರ್ ತಿಂಗಳಿನಲ್ಲಿ ಉದ್ಯೋಗ ಭವಿಷ್ಯ ಯಾವ ರೀತಿ ಇರುತ್ತೆ ಅಂದರೆ, ಕೆಲಸದ ಒತ್ತಡ ಹೆಚ್ಚಾಗಿರಬಹುದು. ಮೇಲಾಧಿಕಾರಿಗಳಿಂದ ಒತ್ತಡ ಹೆಚ್ಚಾದರೂ ಫಲ ಉತ್ತಮವಾಗಿರುತ್ತದೆ. ಹಾಗೂ ಹಣಕಾಸಿನ ಸ್ಥಿತಿ: ಮಾಸದ ಮಧ್ಯದಲ್ಲಿ ಹಣದ ಕೊರತೆ ಇರಬಹುದು. ದೊಡ್ಡ ಖರ್ಚು ಬೇಡ, ಸ್ವಲ್ಪ ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು ಒಳ್ಳೆಯದು. ಹಾಗೂ ಪ್ರೀತಿಯ ಬಗ್ಗೆ ನೋಡುವುದಾದರೆ, ಗೊಂದಲಗಳು ನಿವಾರಣೆಯಾಗುತ್ತವೆ. ಭಾವನಾತ್ಮಕ ಸಮನ್ವಯವಾಗಿರುತ್ತದೆ. ಹಾಗೂ ಕುಟುಂಬದ ಬಗ್ಗೆ ನೋಡುವುದಾದರೆ, ಮನೆಯೊಳಗೆ ಸಣ್ಣ ಮಾತಿನ ಗಲಾಟೆ ಇರಬಹುದು. ಆರೋಗ್ಯದ ಬಗ್ಗೆ ಹೊಟ್ಟೆ ಮತ್ತು ಜೀರ್ಣಾಂಗ ಸಮಸ್ಯೆ ಕಾಣಿಸಬಹುದು. ಯೋಗ ಯಾವ ಥರ ಇರುತ್ತೆ ಅಂದರೆ, ಗೃಹ ಬಲದಿಂದ ಕೆಲಸದಲ್ಲಿ ನಿಧಾನವಾದರೂ ಕೂಡ ದೊಡ್ಡ ಫಲ ಸಿಗುತ್ತದೆ. ಹಾಗೂ ಕರ್ಕಾಟಕ ರಾಶಿಯವರ ಶುಭ ದಿನಗಳು 3, 12 ಮತ್ತು 19. ಹಾಗೂ ಅಶುಭ ದಿನಗಳು 1, 24 ಮತ್ತು 31. ಹಾಗೂ ಐದನೇದಾಗಿ ಸಿಂಹರಾಶಿ. ಸಿಂಹರಾಶಿಯವರ ಉದ್ಯೋಗ ಭವಿಷ್ಯ ಯಾವ ರೀತಿ ಇರುತ್ತೆ ಅಂದರೆ, ಅಧಿಕಾರಿಗಳ ಗಮನ ನಿಮ್ಮತ್ತ ಇರುತ್ತದೆ. ಪದೋನ್ನತಿ ಅಥವಾ ದುಡ್ಡಿನ ಲಾಭ ಸಿಗಬಹುದು. ಹಣಕಾಸಿನ ಸ್ಥಿತಿ: ದೊಡ್ಡ ಆದಾಯ ಸಿಗಬಹುದು. ಬಾಕಿ ಹಣ ವಾಪಸ್ ಆಗುವ ಸಮಯ ಸಿಗುತ್ತದೆ. ಪ್ರೀತಿಯ ಬಗ್ಗೆ ನೋಡುವುದಾದರೆ, ಜೋಡಿಗಳಿಗೆ ಪ್ರವಾಸ ಯೋಗ ಸಿಗುತ್ತದೆ. ಹೊಸ ಪ್ರೇಮ ಸಂಬಂಧ ಇನ್ನೂ ಬಲವಾಗಿರುತ್ತದೆ. ಸಿಂಹರಾಶಿಯವರ ಕುಟುಂಬದ ಬಗ್ಗೆ ನೋಡುವುದಾದರೆ, ಶುಭ ಕಾರ್ಯಕ್ರಮ ನಡೆಯಬಹುದು. ಸಂತೋಷದ ಘಟನೆ ಹೆಚ್ಚಾಗಿರುತ್ತದೆ. ಆರೋಗ್ಯದ ಬಗ್ಗೆ ಆರೋಗ್ಯ ಉತ್ತಮವಾಗಿರುತ್ತದೆ. ಜಿಮ್, ವ್ಯಾಯಾಮ ಶುಭವಾಗಿರುತ್ತದೆ. ಹಾಗೂ ಯೋಗದ ಬಗ್ಗೆ ಹೇಳುವುದಾದರೆ, ಸೂರ್ಯ ಬಲದಿಂದ ನಾಯಕತ್ವ ಸಿಗುತ್ತದೆ. ಹಾಗೂ ಡಿಸೆಂಬರ್ ತಿಂಗಳ ಶುಭ ದಿನಗಳು 6, 8, 16 ಮತ್ತು 28 ಹಾಗೂ ಅಶುಭ ದಿನಗಳು 11 ಮತ್ತು 25. ಮತ್ತು ಕನ್ಯಾ ರಾಶಿ. ಕನ್ಯಾ ರಾಶಿಯವರ ಉದ್ಯೋಗ ಬದಲಾವಣೆ ಯೋಗ ಇರುತ್ತದೆ. ಹೊಸ ಜವಾಬ್ದಾರಿಗಳು ಹೆಚ್ಚಾಗಿರುತ್ತದೆ. ಕನ್ಯಾ ರಾಶಿಯವರ ಹಣಕಾಸಿನ ಸ್ಥಿತಿ ಡಿಸೆಂಬರ್ ತಿಂಗಳಿನಲ್ಲಿ ಆಸ್ತಿ ಹೂಡಿಕೆಗೆ ಶುಭವಾಗಿರುತ್ತದೆ. ಮನೆ, ಜಮೀನು ಸಂಬಂಧದಲ್ಲಿ ಲಾಭ ಸಿಗುತ್ತದೆ. ಪ್ರೀತಿಯ ಬಗ್ಗೆ ನೋಡುವುದಾದರೆ ಹಳೆಯ ವಿಚಾರಗಳಿಂದ ಮನಸ್ತಾಪ ಹೆಚ್ಚಾಗಿರುತ್ತದೆ. ಸ್ವಲ್ಪ ಜಾಗರೂಕರಾಗಿರಿ. ಜಾಗ್ರತೆ ಅಗತ್ಯ ತುಂಬ ನಿಮಗೆ. ಕುಟುಂಬದ ಬಗ್ಗೆ ನೋಡುವುದಾದರೆ ಹಿರಿಯರ ಆರೋಗ್ಯ ಚಿಂತೆ ಹೆಚ್ಚಾಗಿರಬಹುದು. ಆರೋಗ್ಯದ ಬಗ್ಗೆ ನೋಡುವುದಾದರೆ ಮಾನಸಿಕ ಒತ್ತಡ ಹೆಚ್ಚಾಗಿರುತ್ತದೆ. ಯೋಗ ಯಾವ ಥರ ಇರುತ್ತೆ ಅಂದರೆ ಕನ್ಯಾ ರಾಶಿಯವರಿಗೆ ಶುಕ್ರ ಬುಧ ಸಂಯೋಗದಿಂದ ವಿವೇಕ ಬಲ ಹೆಚ್ಚಾಗಿರುತ್ತದೆ. ಮತ್ತು ಶುಭ ದಿನಗಳು ಡಿಸೆಂಬರ್ ತಿಂಗಳಿನಲ್ಲಿ 5, 11, 22 ಮತ್ತು 27 ಹಾಗೂ ಅಶುಭ ದಿನಗಳು 9 ಮತ್ತು 13. ಹಾಗೂ ತುಲಾರಾಶಿ. ತುಲಾರಾಶಿಯವರ ಉದ್ಯೋಗ ಭವಿಷ್ಯ ಯಾವ ರೀತಿ ಇರುತ್ತೆ ಅಂದರೆ ಡಿಸೆಂಬರ್ ತಿಂಗಳಿನಲ್ಲಿ ಹೊಸ ಕೌಶಲ್ಯ ಕಲಿಯಲು ಉತ್ತಮವಾಗಿರುತ್ತದೆ. ಕೆಲಸದಲ್ಲಿ ಸ್ಥಿರತೆ ಹೆಚ್ಚಾಗಿರುತ್ತದೆ. ಹಣಕಾಸಿನ ಸ್ಥಿತಿ ನೋಡುವುದಾದರೆ ಸಣ್ಣ ಲಾಭಗಳು ಸಿಗಬಹುದು. ಖರ್ಚು ನಿಯಂತ್ರಣ ಅಗತ್ಯವಾಗಿರುತ್ತದೆ. ಪ್ರೀತಿಯ ಬಗ್ಗೆ ನೋಡುವುದಾದರೆ ಮಧುರ ಸಂಬಂಧ ತುಂಬ ಒಳ್ಳೆಯದು. ಜೋಡಿಗಳಿಗೆ ಸಾಮರಸ್ಯ ಇರುತ್ತದೆ. ಕುಟುಂಬದ ಬಗ್ಗೆ ನೋಡುವುದಾದರೆ ಶುಭ ಕಾರ್ಯ ಹೆಚ್ಚಾಗಿರುತ್ತದೆ. ಮನೆಯಲ್ಲಿ ಆನಂದದ ಸುದ್ದಿಗಳು ಕೇಳಿಬರುತ್ತದೆ. ಆರೋಗ್ಯದಲ್ಲಿ ನೋಡುವುದಾದರೆ ತಲೆ ಸುತ್ತು, ಒತ್ತಡ ಸ್ವಲ್ಪ ಹೆಚ್ಚಾಗಬಹುದು. ಸ್ವಲ್ಪ ಜಾಗರೂಕರಾಗಿರಿ. ಯೋಗಗಳು ಯಾವ ಥರ ಇರುತ್ತೆ ಅಂದರೆ ಡಿಸೆಂಬರ್ ತಿಂಗಳಿನಲ್ಲಿ ಶುಕ್ರ ಬಲ ಹೆಚ್ಚಾಗಿರುತ್ತದೆ. ಆಕರ್ಷಣೆ ಶಕ್ತಿ ಒಟ್ಟು ಹೆಚ್ಚು ಬಲವಾಗಿರುತ್ತದೆ. ಮತ್ತು ಶುಭ ದಿನಗಳು ಡಿಸೆಂಬರ್ ತಿಂಗಳಿನಲ್ಲಿ 7, 12 ಮತ್ತು 24 ಹಾಗೂ ಅಶುಭ ದಿನಗಳು 3 ಮತ್ತು 15. ಹಾಗೂ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಡಿಸೆಂಬರ್ ತಿಂಗಳಿನಲ್ಲಿ ಉದ್ಯೋಗ ಭವಿಷ್ಯ ನೋಡುವುದಾದರೆ ಉನ್ನತಿ ಯೋಗ ಸಿಗುತ್ತದೆ. ವರ್ಗಾವಣೆಯಾದರೂ ಲಾಭ ಸಿಗುತ್ತದೆ. ಹಣಕಾಸಿನ ಬಗ್ಗೆ ನೋಡುವುದಾದರೆ ಅಪ್ರತೀಕ್ಷಿತ ಲಾಭ ಸಿಗುತ್ತದೆ. ಹೂಡಿಕೆಗಳಲ್ಲಿ ಉತ್ತಮ ವರಮಾನ ಸಿಗಬಹುದು. ಪ್ರೀತಿಯ ಬಗ್ಗೆ ನೋಡುವುದಾದರೆ ಬಲವಾದ ಬಾಂಧವ್ಯ ಹೆಚ್ಚಾಗಿರುತ್ತದೆ. ವೈವಾಹಿಕ ಸಂಬಂಧ ಸುಧಾರಣೆಯಾಗುತ್ತದೆ. ಹಾಗೂ ಕುಟುಂಬದ ಬಗ್ಗೆ ಆನಂದ, ಮಂಗಳ ಕಾರ್ಯ ನಡೆಯಬಹುದು ಮನೆಯಲ್ಲಿ. ಮತ್ತು ಆರೋಗ್ಯ ಪರೀಕ್ಷಿಸಿ, ತುಂಬ ಯೋಚಿಸಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ನಿಮಗೆ ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಇರುವುದಿಲ್ಲ. ಹಾಗೂ ಯೋಗ ನೋಡುವುದಾದರೆ ಕುಜಬಲ ಹೆಚ್ಚಾಗಿರುವುದರಿಂದ ಧೈರ್ಯ, ಯಶಸ್ಸು ಸಿಗುತ್ತದೆ. ಹಾಗೂ ಶುಭ ದಿನಗಳು ಡಿಸೆಂಬರ್ ತಿಂಗಳಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ಡಿಸೆಂಬರ್ 4, 10 ಮತ್ತು 25 ಹಾಗೂ ಅಶುಭ ದಿನಗಳು 7 ಮತ್ತು 21. ಮತ್ತು ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ಡಿಸೆಂಬರ್ ತಿಂಗಳ ಉದ್ಯೋಗ ಭವಿಷ್ಯ ನೋಡುವುದಾದರೆ ಸರ್ಕಾರಿ ಪರೀಕ್ಷೆ, ಕೆಲಸಕ್ಕೆ ಶುಭಯೋಗ ಸಿಗುತ್ತದೆ. ದೊಡ್ಡ ಯೋಜನೆ ಕೈಗೆ ಸಿಗುತ್ತದೆ. ಇದು ನಿಮಗೆ ತುಂಬ ಒಳ್ಳೆಯದು. ಹಾಗೂ ಹಣಸ್ಥಿತಿ ನೋಡುವುದಾದರೆ ಲಾಭ ಖರ್ಚು ಎರಡೂ ಜಾಸ್ತಿ ಇರುತ್ತದೆ. ಸ್ವಲ್ಪ ಜಾಗರೂಕರಾಗಿರಿ. ಎಚ್ಚರಿಕೆಯಿಂದ ಇರುವುದು ಅಗತ್ಯ.
ಮತ್ತು ಪ್ರೀತಿಯಲ್ಲಿ ಅಹಂಕಾರ ಬಿಡಿ, ಸಂಬಂಧ ಉತ್ತಮವಾಗಿರುತ್ತದೆ. ಮತ್ತು ಕುಟುಂಬದ ಬಗ್ಗೆ ನೋಡುವುದಾದರೆ ಹಿರಿಯರಿಂದ ಆಶೀರ್ವಾದ ಸಿಗುತ್ತದೆ. ಹಾಗೂ ಆರೋಗ್ಯದ ಬಗ್ಗೆ ನೋಡುವುದಾದರೆ ಸಂಧಿ ನೋವು ಮತ್ತು ನರ ಸಮಸ್ಯೆ ಕಾಣಿಸಬಹುದು, ಸ್ವಲ್ಪ ಜಾಗರೂಕರಾಗಿರಿ. ಹಾಗೂ ಯೋಗಗಳು ಯಾವ ಥರ ಇರುತ್ತೆ ಅಂದರೆ ಗುರು ಮಂಗಳ ಯೋಗದಿಂದ ಬೃಹತ್ ಯಶಸ್ಸು ಸಿಗುತ್ತದೆ. ಹಾಗೂ ಡಿಸೆಂಬರ್ ತಿಂಗಳಿನಲ್ಲಿ ಶುಭ ದಿನಗಳು ಯಾವ ರೀತಿ ಇರುತ್ತೆ ಅಂದರೆ 1, 14 ಮತ್ತು 20. ಹಾಗೂ ಅಶುಭ ದಿನಗಳು 11 ಹಾಗೂ 23. ಮತ್ತು ಮಕರ ರಾಶಿ. ಮಕರ ರಾಶಿಯವರಿಗೆ ಡಿಸೆಂಬರ್ ತಿಂಗಳಿನಲ್ಲಿ ಉದ್ಯೋಗ ಭವಿಷ್ಯವನ್ನು ನೋಡುವುದಾದರೆ ದೊಡ್ಡ ಜವಾಬ್ದಾರಿ ಹೆಚ್ಚಾಗಿರುತ್ತದೆ, ಪದೋನ್ನತಿ ಸಾಧ್ಯ ಇರುತ್ತದೆ, ವಿದೇಶ ಕೆಲಸಕ್ಕೆ ಅವಕಾಶಗಳು ಸಿಗಬಹುದು. ಹಾಗೂ ಹಣಕಾಸಿನ ಸ್ಥಿತಿ ಯಾವ ಥರ ಇರುತ್ತೆ ಅಂದರೆ ಡಿಸೆಂಬರ್ ತಿಂಗಳಿನಲ್ಲಿ ನಿಮ್ಮ ರಾಶಿಯವರಿಗೆ ಅತ್ಯುತ್ತಮವಾಗಿ ಧನಯೋಗ ಇರುತ್ತದೆ ಮತ್ತು ಹೂಡಿಕೆಗಳು ಬಲವಾದ ಲಾಭ ಕೊಡುತ್ತವೆ. ಹಾಗೂ ಪ್ರೀತಿಯ ಬಗ್ಗೆ ನೋಡುವುದಾದರೆ ಸಂಬಂಧಗಳಿಗೆ ಕುಟುಂಬ ಒಪ್ಪಿಗೆ ಹೆಚ್ಚಾಗಿರುತ್ತದೆ. ಮತ್ತು ಕುಟುಂಬ ಯಾವ ಥರ ಇರುತ್ತೆ ಅಂದರೆ ಶುಭ ಕಾರ್ಯ ನಡೆಯುತ್ತದೆ, ಗೃಹ ಸೌಖ್ಯ ಹೆಚ್ಚಾಗಿರುತ್ತದೆ. ಹಾಗೂ ಆರೋಗ್ಯದ ಬಗ್ಗೆ ನೋಡುವುದಾದರೆ ಈ ತಿಂಗಳು ನಿಮಗೆ ಯಾವುದೇ ರೀತಿ ಸಮಸ್ಯೆ ಇರುವುದಿಲ್ಲ. ಡಿಸೆಂಬರ್ ತಿಂಗಳಿನಲ್ಲಿ ಉತ್ತಮವಾಗಿರುತ್ತದೆ. ಯೋಗ ಯಾವ ಥರ ಇರುತ್ತೆ ಅಂದರೆ ಶನಿ ಬಲ, ದೃಢತೆ, ಹಣ ಸ್ಥಿರತೆ ಹೆಚ್ಚಾಗಿರುತ್ತದೆ. ಹಾಗೂ ಡಿಸೆಂಬರ್ ತಿಂಗಳಿನಲ್ಲಿ ಶುಭ ದಿನಗಳು ಯಾವ ರೀತಿ ಇರುತ್ತೆ ಅಂದರೆ 6, 13, 19 ಮತ್ತು 29. ಹಾಗೂ ಅಶುಭ ದಿನಗಳು 9 ಮತ್ತು 18. ಹಾಗೂ 11ನೇದಾಗಿ ಕುಂಭರಾಶಿ. ಕುಂಭರಾಶಿಯವರಿಗೆ ಉದ್ಯೋಗ ಭವಿಷ್ಯವನ್ನು ನೋಡುವುದಾದರೆ ಡಿಸೆಂಬರ್ ತಿಂಗಳಿನಲ್ಲಿ ಹೊಸ ಕೆಲಸಗಳು ಸಿಗಬಹುದು ಹಾಗೂ ವಿದೇಶ ಸಂಪರ್ಕದ ಅವಕಾಶಗಳು ಸಿಗುತ್ತವೆ. ಹಣಕಾಸಿನ ಬಗ್ಗೆ ನೋಡುವುದಾದರೆ ಸಾಲ ನಿವಾರಣೆಯಾಗುತ್ತದೆ ಹಾಗೂ ಖರೀದಿ ಮಾರಾಟದಲ್ಲಿ ಲಾಭ ಇರುತ್ತದೆ. ಪ್ರೀತಿಯ ಬಗ್ಗೆ ನೋಡುವುದಾದರೆ ದೂರದವರು ಹತ್ತಿರವಾಗಬಹುದು. ಮತ್ತು ಕುಟುಂಬದಲ್ಲಿ ನೋಡುವುದಾದರೆ ಸಹೋದರರ ಸಂಬಂಧ ಬಲವಾಗಿರುತ್ತದೆ. ಆರೋಗ್ಯದ ಬಗ್ಗೆ ನೋಡುವುದಾದರೆ ರಕ್ತ ಶುದ್ಧೀಕರಣ ಸಮಸ್ಯೆ ಸ್ವಲ್ಪ ಕಾಣಿಸಬಹುದು. ಯೋಗದ ಬಗ್ಗೆ ನೋಡುವುದಾದರೆ ಗುರುಬಲ, ಜ್ಞಾನ, ಶುಭ ಕಾರ್ಯ ಹೆಚ್ಚಾಗಿರುತ್ತದೆ. ಮತ್ತು ಶುಭ ದಿನಗಳು ಯಾವ ಥರ ಇರುತ್ತೆ ಅಂದರೆ ಡಿಸೆಂಬರ್ ತಿಂಗಳಿನಲ್ಲಿ 4, 15 ಮತ್ತು 23. ಹಾಗೂ ಅಶುಭ ದಿನಗಳು 5 ಹಾಗೂ 12. ಹಾಗೂ ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರಿಗೆ ಡಿಸೆಂಬರ್ ತಿಂಗಳ ಉದ್ಯೋಗ ಭವಿಷ್ಯವನ್ನು ನೋಡುವುದಾದರೆ ಕಲೆ, ಮಾಧ್ಯಮ, ವ್ಯಾಪಾರ ಕ್ಷೇತ್ರದಲ್ಲಿ ಉತ್ತೇಜನ ಸಿಗುತ್ತದೆ ಹಾಗೂ ಹೊಸ ಸ್ಥಾನ ಸಿಗಬಹುದು. ಹಾಗೂ ಹಣಕಾಸಿನ ಬಗ್ಗೆ ನೋಡುವುದಾದರೆ ನಿಧಿ ಸಂಗ್ರಹ ಯೋಗವಾಗಿರುತ್ತದೆ. ಆಸ್ತಿ ಖರೀದಿಗೆ ಒಳ್ಳೆಯ ಸಮಯವಾಗಿರುತ್ತದೆ. ಮತ್ತು ಪ್ರೀತಿಯ ಬಗ್ಗೆ ನೋಡುವುದಾದರೆ ದೀರ್ಘಕಾಲದ ಸಂಬಂಧಗಳು ಗಟ್ಟಿಯಾಗುವುದು ಉತ್ತಮವಾಗಿರುತ್ತದೆ. ಹಾಗೂ ಕುಟುಂಬದ ಬಗ್ಗೆ ನೋಡುವುದಾದರೆ ಮನೆ ಖರೀದಿ, ಗೃಹಸ್ಥಿತಿ ಬದಲಾವಣೆಗಳು ಹೆಚ್ಚಾಗಿರುತ್ತದೆ. ಹಾಗೂ ಆರೋಗ್ಯದ ಬಗ್ಗೆ ನೋಡುವುದಾದರೆ ತೂಕ ನಿಯಂತ್ರಿಸಿ ಜೀರ್ಣಾಂಗ ಸಮಸ್ಯೆಗಳನ್ನು ನಿರ್ಲಕ್ಷ್ಯ ವಹಿಸುವುದು ಒಳ್ಳೆಯದಲ್ಲ. ಹಾಗೂ ಯೋಗ ಯಾವ ಥರ ಇರುತ್ತೆ ಅಂದರೆ ಚಂದ್ರಬಲ, ಶಾಂತಿ, ಯಶಸ್ಸು ಯೋಗ ಸಿಗುತ್ತದೆ.
ಹಾಗೂ ಶುಭ ದಿನಗಳು ಮೀನರಾಶಿಯವರಿಗೆ ಡಿಸೆಂಬರ್ 2, 9, 20 ಮತ್ತು 30 ಹಾಗೂ ಅಶುಭ ದಿನಗಳು 8 ಹಾಗೂ 16. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.